ಸ್ಪಾರ್ಕ್ ಮೂವಿದ ಅಫಿಷಿಯಲ್ ಟೀಸರನ್ನು ರಿಲೀಸ್ ಮಾಡಿದರು. ಇದ್ರ ಬಗ್ಗೆ ಮಾತಾಡೋದಾದ್ರೆ ನಿರಂಜನ್ ಸುಧೀಂದ್ರ ಮತ್ತು ಪ್ರೇಮ್ ಅವರ ನಟನೆಯ ಒಂದು ಚಿತ್ರ ಅಂತ ಹೇಳ್ಬೋದು. ಇಲ್ಲೇ ಜರ್ನಲಿಸಮ್ ಬಗ್ಗೆ ತೋರ್ಸಾಕ್ ಹೊಂಟಾರು. ಜನರಿಗೆ ಒಂದು ಜರ್ನಲಿಸಮ್ನ ಒಂದು ಪವರನ್ನು ನಿರಂಜನ್ ಸುಧೀಂದ್ರ ಅವ್ರು ತಿಳ್ಸಾಕ್ ನಿಂತಾರ ಅಂತೇಳಿ ಒಂದು ಟೀಸರ್ ಹೋಗ ಸ್ವಲ್ಪ ಮಟ್ಟಿಗೆ ಅರ್ಥ ಆತು. ಅಂದ್ರೆ ಇಲ್ಲಿ ಲಾಸ್ಟಿಗೆ ಒಂದು ಡೈಲಾಗ್ ಬರ್ತೈತಿ ಪ್ರೇಮ್ ಅವ್ರದ, ಅವು ಎಲ್ಲರನ್ನೂ ಬಡ್ದ ಕಾಸ ಒಂದು ಚೇರ್ ಮ್ಯಾಗ ಕುಂತಾರು. ಇದರ ಅರ್ಥ ಅವರು ಸ್ವಲ್ಪ ಡಾಕು ಅಥವಾ ಹೀರೋಗೆ ಏನಾರ ಸಪೋರ್ಟ್ ಮಾಡೋ ರೋಲ್ ಒಳಗೆ ಇದ್ರೊಳಗೆ ಕಾಣಿಸ್ಕೊಳ್ಬೋದು. ಆನಂತರ ಏನೂ ಹೊಸದನ್ನು ಅನಿಸ್ಲಿಲ್ಲ, ಎಲ್ಲ ಹಳಿದನ ಇತ್ತು. ಆನಂತರ ಇದಕ್ಕೊಂದು ಸ್ಟಾರನ್ನು ಕೊಡೋದಾದ್ರೆ 5 ಸ್ಟಾರಿಗೆ ಒಂದು 3 ಸ್ಟಾರ್ ಅಥವಾ 2.5 ಸ್ಟಾರನ್ನು ಕೊಡ್ಬೋದು. ಯಾವ ಕಾರಣಕ್ಕಂದ್ರೆ ಹೊಸದೇನು ಟ್ರೈ ಮಾಡಿಲ್ಲ, ಏನು ಮೊದಲು ಓಲ್ಡ್ ಟ್ರೈ ಮಾಡ್ತಿರಲ್ಲ ಅದನ್ನು ಸ್ವಲ್ಪ ಮಟ್ಟಿಗೆ ಬೆಟರ್ ಕ್ವಾಲಿಟಿ ತೋರ್ಸೋಕೆ ಪ್ರಯತ್ನ ಪಟ್ಟರು. ಬಟ್ ಹೊಸದೇನು ಇರಲಿಲ್ಲ ಟೀಸರ್ ಒಳಗೆ. ಬಟ್ ಮೂವಿ ಒಳಗೆ ಏನರ ಹೊಸದು ಇರ್ತೈತೋ ಗೊತ್ತಿಲ್ಲ. ಬಟ್ ಆ್ಯಸ್ ಕಂಪೇರ್ ಟೀಸರ್ ಒಳಗೆ ಗೊತ್ತಾಕೈತಿ ಇದ್ರ ಮೂವಿ ಹೆಂಗಿರ್ತೈತೆ ಅಂತೇಳಿ. ಬಟ್ ಎಲ್ಲ ಹಳಿದೇ ಐತಿ, ಅಂದ್ರೆ ಏನು ಹೊಸದೇನು ಟ್ರೈ ಮಾಡಿಲ್ಲ, ಎಲ್ಲ ಹಳಿ ಇದ್ರೊಳಗೆ ಐತಿ. ಆನಂತರ ಒಂದು ನಿರಂಜನ ಏನು ಸುಧೀಂದ್ರ ಅದಾರಲ್ಲ, ಅವ್ರ ಆ್ಯಕ್ಟಿಂಗ್ ಮಾತ್ರ ಬೆಸ್ಟ್ ಐತಿ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆ್ಯಕ್ಟಿಂಗ್ ಲೆವೆಲ್ ಹೋಗಿ ನೋಡೋದಾದ್ರೆ ಅವ್ರು ಚಲೋ ಮಾಡಿದಾರು. ಮತ್ತು ಪ್ರೇಮ್ ಅವ್ರು ಲಾಸ್ಟಿಗೆ ಅದೊಂದು ಇದೈತಿ, ಅದನ್ನು ಬಿಟ್ಟರೆ ಎಲ್ಲೂ ಶೋ ಅಪ್ ಮಾಡಿಲ್ಲ. ಅದನ್ನು ಬಿಟ್ಟರೆ ಉಳ್ಕಿದ ಒಂದೊಂದು ಕಡೆ VFX effect ಆಗಲಿ, ಆನಂತರ ಒಂದೊಂದು ಕಡೆ ಗ್ರಾಫಿಕ್ಸ್ ಆಗಲಿ ಸ್ವಲ್ಪ ಮಟ್ಟಿಗೆ ಲೋ ಲೆವೆಲ್ ಐತಿ. ಅದನ್ನಟ್ಟು ಕವರ್ ಅಪ್ ಮಾಡ್ಕೊಂಡ್ರೆ ಮೂವಿ ಚಲೋ ಆಗ್ಬೋದು. ಬಟ್ ನಾನು ನೋಡಿದ ಪ್ರಕಾರ ಇದು ಹಳಿ ಕಾನ್ಸೆಪ್ಟ್ ಒಳಗೆ ಐತಿ, ಇನ್ನೂ ಏನಾರ ಬೆಟರ್ ಕ್ವಾಲಿಟಿ ಮಾಡ್ಬೋದಿತ್ತು. ನೋಡೋಣ ಟ್ರೈಲರ್ ಹೋಗಿ ಇದಕ್ಕಿಂತ ಬೆಟರ್ ಹೋಗಿ ಏನಾರ ಶೋ ಅಪ್ ಮಾಡ್ತಾರೋ ಏನಂತೇಳಿ, ಅಥವಾ ಇದೇ ರೀತಿ ಹಳಿದ ಕಾನ್ಸೆಪ್ಟ್ ಇಟ್ಕೊಂಡು ಇದು ಮಾಡ್ತಾರೋ ಅಂತೇಳಿ. ಬಟ್ ಕಂಪ್ಲೀಟ್ ಏನು ಮೂವಿ ಐತ್ಲ ಅದು ಜರ್ನಲಿಸಮ್ ಮ್ಯಾಗ ಡಿಪೆಂಡ್ ಐತಿ. ಒಬ್ಬ ಪತ್ರಕರ್ತನೂ ಇರ್ಬೋದು, ಆನಂತರ ಒಂದಷ್ಟು ಮೂವಿ ಇದ್ರ ವಿಚಾರ ಹೋಗಿರ್ಬೋದು, ಇದ್ರ ರಿಲೇಟೆಡ್ ಮೂವಿ ಐತಿ. ಅಂದ್ರೆ ಲಾಸ್ಟಕ್ಕೆ ಸ್ಪಾರ್ಕ್ ಅಂತ ಬಂದಿದ್ರ ಮ್ಯಾಗ ಕೂಡ ಜರ್ನಲಿಸಮ್ನ ಅಂತೈತಿ. ಅಂದ್ರೆ whole movie depend on journalism. ಇಷ್ಟಾಗಿತ್ತು ಈ ಸ್ಪಾರ್ಕ್ ಮೂವಿದು ಒಂದು ಟೀಸರ್ ರಿವ್ಯೂ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ.